ಮಹಾಭಾರತದ ಮುಂದಿನ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಇದೆಲ್ಲ ಕಳೆದು ಇಪ್ಪತ್ತೈದು ವರ್ಷಗಳ ನಂತರ ಪಾಂಚಾಲದಲ್ಲಿ ದ್ರುಪದ ರಾಣಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿರುತ್ತೆ. ಪಾಂಚಾಲ ರಾಜ್ಯದಲ್ಲಿ ಎಲ್ರಿಗೂ ನಂಬಿಕೆ ಇತ್ತು, ಅದು ಹೆಣ್ಣು ಮಗುವೇ ಆಗತ್ತೆ ಅಂತ. ಯಾಕೆಂದರೆ ಅವರು ಹೆಣ್ಣು ಮಗುವಿನ ಜನ್ಮಕ್ಕೋಸ್ಕರ ಕಾಯ್ತಾ ಇದ್ರು. ಭೀಷ್ಮನ ಮೃತ್ಯು ಒಂದು ಹೆಣ್ಣಿನಿಂದ ಆಗುತ್ತೆ ಅಂತ ಅವರಿಗೆ ತಿಳಿದಿತ್ತು. ಭೀಷ್ಮನ ಮೇಲೆ ಪಾಂಚಾಲ ರಾಜ್ಯಕ್ಕೆ ಇಲ್ಲಿಲ್ಲದಷ್ಟು ಕೋಪವಿತ್ತು. ಹಿಂದೆ ತುಂಬ ಬಾರಿ ಅವರು ಅವಮಾನ ಕೂಡ ಆಗಿದ್ದರು. ಅವರು ದೇವರ ಹತ್ರ ದಿನಾಲೂ ಬೇಡ್ಕೋತಿದ್ರು, ಭೀಷ್ಮನ ಮೃತ್ಯು ಮಾಡುವ ಒಬ್ಬ ಸ್ತ್ರೀ ನಮ್ಮ ವಂಶದಲ್ಲೇ ಜನ್ಮ ತಾಳಲಿ ಅಂತ. ಆ ದಿನ ಹತ್ತಿರ ಬಂದಾಗಿತ್ತು. ಅಲ್ಲಿ ಪುತ್ರಿಯ ಜನನವಾಗಿತ್ತು. ದ್ರುಪದನಿಗೆ ಹೆಣ್ಣು ಮಗುವಿನ ಜನ್ಮವಾಗಿತ್ತು. ಮನೆಯಲ್ಲಿ ಎಲ್ಲರಿಗೂ ಸಂತೋಷದ ವಾತಾವರಣ. ಅವರ ಇಷ್ಟು ದಿನದ ಆಸೆ ಫಲಿಸಿತ್ತು. ಭೀಷ್ಮನು ಈ ಹಿಂದೆ ನಮ್ಮನ್ನು ತುಂಬ ಅಪಮಾನ ಮಾಡಿದ್ನು. ಈ ಕನ್ಯೆ ಇದರ ಪ್ರತೀಕಾರವನ್ನು ತೀರಿಸಿಕೊಳ್ತಾಳೆ. ಪ್ರತೀಕಾರಕ್ಕಿಂತ ಸುಂದರವಾದ ವಿಷಯ ಈ ಪ್ರಪಂಚದಲ್ಲಿ ಬೇರೆ ಯಾವುದೂ ಇಲ್ಲ. ಈ ಪುತ್ರಿಯ ಜನನಿಂದ ನಮಗೆ ಸಕಲ ಸೌಂದರ್ಯವೂ ಸಿಕ್ಕಂತಾಗಿದೆ. ಒಂದು ದೊಡ್ಡ ಭಂಡಾರವೇ ನಮ್ಮ ಕಡೆ ಇದ್ದಂತಾಗಿದೆ. ಆದ್ದರಿಂದ ಈ ಮಗುವನ್ನು ನಾವು ಶ್ರೀಖಂಡಿನಿ ಅಂತ ಕರೆಯೋಣ ಅಂತ ನಾಮಕರಣ ಮಾಡ್ತಾರೆ. ರಾಜಗುರುಗಳ ಹತ್ರ ಮಗುವಿನ ಜನನದ ಸಮಯ ಕೇಳ್ತಾರೆ ರಾಜರು. ರಾಜಗುರುಗಳು ಹೇಳ್ತಾರೆ, ಮಗುವಿನ ಹುಟ್ಟಿದ ಸಮಯದ ಆಧಾರದ ಮೇಲೆ ಈ ಹುಡುಗಿ ತನ್ನ ಜನ್ಮದ ಸಿದ್ಧಾಂತವನ್ನು ಮರೆಯಲ್ಲ. ಅವಳು ತಮ್ಮ ಜೀವನದ ಗುರಿಯನ್ನು ಸಾಧಿಸಿಯೇ ಸಾಧಿಸ್ತಾಳೆ. ಆದರೆ ತುಂಬ ಅಡೆತಡೆಗಳು ಅವಳಿಗೆ ಬರುತ್ತೆ. ಆದರೂ ಅದನ್ನೆಲ್ಲ ಮೆಟ್ಟಿ ನಿಂತು ಅವಳು ಯಶಸ್ವಿ ಆಗ್ತಾಳೆ ಅಂತ ಹೇಳ್ತಾರೆ. ಅದಕ್ಕೆ ರಾಜರು ಹೇಳ್ತಾರೆ, ಖಂಡಿತವಾಗಿಯೂ ಯಶಸ್ವಿ ಆಗ್ತಾಳೆ. ನಾವು ಇಂದಿನಿಂದಲೇ ಇವಳ ಮನಸ್ಸಲ್ಲಿ ಭೀಷ್ಮನ ಮೇಲೆ ವಿಷದ ಬೀಜವನ್ನು ಬಿತ್ತಲು ಶುರು ಮಾಡ್ತೀವಿ. ಅದು ಮುಂದೊಂದು ದಿನ ಬೆಳೆದು ಹೆಮ್ಮರವಾಗುತ್ತೆ. ಮುಂದೊಂದು ದಿನ ಈ ಕನ್ಯೆಯೇ ಭೀಷ್ಮನ ಮೃತ್ಯುಗೆ ಕಾರಣವಾಗ್ತಾಳೆ. ಭೀಷ್ಮನ ಮೃತ್ಯು ಕಾರಣವಾಗುವುದೇ ಅವಳ ಜೀವನದ ಗುರಿಯಾಗುತ್ತದೆ. ಇತ್ತ ಗಾಂಧಾರ ರಾಜ್ಯದಲ್ಲಿ ಗಾಂಧಾರಿಯ ಮದುವೆ ಬಗ್ಗೆ ಅವರ ತಂದೆ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಮಗಳನ್ನು ಮದುವೆ ಆಗುವ ಹುಡುಗನ ಹತ್ತಿರ ಸಾವಿರಾರು ಪಡೆಗಳಿರಬೇಕು, ಪ್ರಚಂಡ ಸಾಮರ್ಥ್ಯವಿರಬೇಕು, ಸಂಪತ್ತಿನಲ್ಲಿ ಕುಬೇರನಿಗಿಂತ ಶ್ರೀಮಂತವಾಗಿರಬೇಕು. ಅಂಥ ಸಾಮ್ರಾಜ್ಯದಲ್ಲಿ ಪುತ್ರಿಯ ವಿವಾಹ ಆಗಬೇಕು. ವರನು ಹೇಗಿರಬೇಕಂದ್ರೆ ರೂಪದಲ್ಲಿ ಅಶ್ವಿನಿ ಕುಮಾರನನ್ನು ಮೀರಿಸಬೇಕು, ಗುಣದಲ್ಲಿ ಇಂದ್ರನನ್ನು ಮೀರಿಸಬೇಕು. ಒಂದು ಚಿಕ್ಕ ನ್ಯೂನತೆ ಇದ್ದರೂ, ಗರಿಕೆ ಹುಲ್ಲಿನಷ್ಟು ದೋಷವಿದ್ದರೂ ಅಂಥ ವ್ಯಕ್ತಿ ಜೊತೆಗೆ ನನ್ನ ಮಗಳನ್ನು ಮದುವೆ ಮಾಡಿಕೊಡಲ್ಲ. ನಮ್ಮ ಗಾಂಧಾರಿಯು ಅಂತಹ ಅದ್ಭುತ ಗುಣಗಳನ್ನು ಹೊಂದಿದ್ದಾಳೆ. ಮಹಾದೇವನು ಕೂಡ ಅವಳಿಗೆ ನೂರು ಮಕ್ಕಳ ಆಶೀರ್ವಾದವನ್ನು ಮಾಡಿದ್ದಾನೆ. ಇದನ್ನೆಲ್ಲ ಹೇಳ್ತಾ ಇದ್ದಾಗೆ ಆಚಾರ್ಯರು ಗಾಂಧಾರಿಯ ಜಾತಕವನ್ನು ನೋಡ್ತಾ ಇರ್ತಾರೆ. ಅವರಿಗೆ ಏನು ಹೇಳಬೇಕು ಅಂತ ತೋಚೋದಿಲ್ಲ. ಗಾಂಧಾರ ರಾಜ ಕೇಳ್ತಾನೆ, ಏನಾಯಿತು ಆಚಾರ್ಯರೇ, ಗಾಂಧಾರಿಯ ಜಾತಕ ನೋಡ್ತಾ ಇದ್ದಾಗೆ ನಿಮ್ಮ ಮುಖ ಯಾಕೆ ಸಣ್ಣದಾಗಿದೆ, ಏನಾದರೂ ದೋಷ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಆಚಾರ್ಯರು, ನಿಮ್ಮ ಮಗಳ ಗ್ರಹಗತಿ ಹೇಗಿದೆ ಅಂದರೆ ಅಂತ ಶುರು ಮಾಡ್ತಾರೆ. ಅಷ್ಟರಲ್ಲಿ ಸಖಿ ಬಂದು ಸೇನಾಧಿಪತಿಗಳು ನಿಮ್ಮನ್ನು ನೋಡಬೇಕು ಅಂತ ರಾಜರಿಗೆ ಹೇಳ್ತಾರೆ. ಈ ಸಮಯದಲ್ಲಿ ಸೇನಾಪತಿಗಳು ಒಳಗೆ ಬರಲು ಹೇಳಿ ಅಂತ ಹೇಳ್ತಾರೆ. ಸೇನಾಧಿಪತಿ ಒಳಗೆ ಬಂದು, ನಿಮ್ಮ ತೊಂದರೆಗೆ ಕ್ಷಮೆ ಕೋರುತ್ತೇನೆ ರಾಜರೇ, ವಿಷಯ ಎಷ್ಟು ಗಂಭೀರವಾಗಿದೆ ಅಂದರೆ ಮಹಾರಾಜರೊಂದಿಗೆ ಸಮಾಲೋಚನೆ ಮಾಡೋದು ಅಗತ್ಯವಾಗಿದೆ, ಏನು ಸಮಾಚಾರ ಹೇಳಿ ಅಂತ ಕೇಳ್ತಾರೆ. ಮಹಾರಾಜರೇ, ಸೈನ್ಯವೊಂದು ನಮ್ಮ ರಾಜ್ಯದ ಮೇಲೆ ಆಕ್ರಮಣಕ್ಕಾಗಿ ಬರ್ತಾ ಇದೆ ಅನ್ಕೋತೀನಿ. ಅದು ಬೃಹತ್ ಸೈನ್ಯವಾಗಿತ್ತು. ಅದಕ್ಕೆ ಭಯಭೀತನಾಗಿ ನಿಮ್ಮ ಬಳಿ ಈ ಸಂದೇಶವನ್ನು ತಂದಿದ್ದೇನೆ ಅಂತ ಹೇಳ್ತಾನೆ. ಇದನ್ನು ಕೇಳಿದ ಮಹಾರಾಜರು ತಮ್ಮ ಸೈನ್ಯವನ್ನು ಸಿದ್ಧ ಮಾಡಲು ಅಲ್ಲಿಗೆ ಹೋಗ್ತಾರೆ. ಯಾರು ಏನು ಅನ್ನೋದು ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ನಮ್ಮ ಸೈನಿಕರನ್ನು ಅಲ್ಲಿ ತಿಳಿಯಲು ಕಳಿಸಿದ್ದೇನೆ ಅಂತ ಸೇನಾಧಿಪತಿ ಹೇಳ್ತಾನೆ. ಆದರೆ ಗಾಂಧಾರದ ಮೇಲೆ ಆಕ್ರಮಣ ಮಾಡುವ ದುಸ್ಸಾಹಸ ಯಾರು ಮಾಡಿರ್ಬೋದು? ಮಹಾರಾಜ ಶಕುನಿ ಎಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ಸೇನಾಧಿಪತಿ, ಮಹಾರಾಜ ಶಕುನಿ ಬೇರೆ ಕೆಲಸದ ಮೇಲೆ ಬೇರೆ ರಾಜ್ಯಕ್ಕೆ ಹೋಗಿದ್ದಾರೆ, ಆದರೆ ಈ ಆಕ್ರಮಣ ಯಾರು ಮಾಡಿದಾರಂತ ನಮಗೂ ಗೊತ್ತಿಲ್ಲ. ನಮ್ಮ ಸೈನಿಕರು ಅದನ್ನು ತಿಳಿದುಕೊಳ್ಳಲು ಹೋಗಿದ್ದಾರೆ. ಇನ್ನೇನು ಸ್ವಲ್ಪ ಸಮಯದಲ್ಲಿ ಯಾರು ಅನ್ನೋದು ತಿಳಿದು ಬರುತ್ತೆ. ಆದರೆ ಇಲ್ಲಿಗೆ ತಲುಪಲು ಅವರಿಗೆ ತುಂಬ ಸಮಯ ಬೇಕಾಗತ್ತೆ. ಅಲ್ಲಿವರೆಗೂ ನಾವೇನಾದರೂ ಮಾಡಲೇಬೇಕು ಅಂತ ಸೇನಾಧಿಪತಿ ಹೇಳ್ತಾನೆ. ಆದರೆ ಒಂದು ಸಂದೇಶನ ಇಲ್ಲದೆ ಯುದ್ಧ ಮಾಡುವುದು ನಿಯಮ ಉಲ್ಲಂಘನೆಯಿಂದ ಕಾರ್ಯ ಮಾಡಿದಂತೆ. ಆದರೆ ಯಾರು ಹೀಗೆ ಮಾಡಿದ್ದಾರನ್ನೋದು ತಿಳಿದು ಬರ್ತಾ ಇಲ್ಲ. ಮಹಾರಾಜರು ಹೇಳ್ತಾರೆ, ನಮ್ಮ ಸೈನ್ಯವನ್ನು ಸಿದ್ಧಗೊಳಿಸಿ, ಅದು ಎಷ್ಟೇ ದೊಡ್ಡ ಸೈನ್ಯ ಆಗಿರಲಿ, ನಮ್ಮ ಸೈನಿಕರ ಮೇಲೆ ನನಗೆ ನಂಬಿಕೆ ಇದೆ. ಅವರ ಹೃದಯವನ್ನು ಸೀಳಿ ಅವರ ಸೈನ್ಯವನ್ನು ಛಿದ್ರ ಛಿದ್ರವಾಗಿಸ್ತಾರೆ, ಆ ನಂಬಿಕೆ ನನ್ನಲ್ಲಿದೆ ಅಂತ ಹೇಳ್ತಾರೆ. ಇತ್ತ ಎಲ್ಲ ಸೈನಿಕರು ತಮ್ಮ ಸೈನ್ಯವನ್ನು ಸಿದ್ಧಪಡಿಸುತ್ತಾರೆ. ಯುದ್ಧದ ತಯಾರಿಯನ್ನು ಭರದಿಂದ ಶುರು ಮಾಡಿರ್ತಾರೆ. ಸೇನಾಧಿಪತಿಗಳು ಯಾವ ಜಾಗದಲ್ಲಿ ಏನೇನು ಮಾಡಬೇಕು, ಎಲ್ಲಿ ಯಾವ ಸೈನ್ಯ ನಿಲ್ಲಬೇಕು ಅಂತ ಸಲಹೆ ನೀಡ್ತಾ ಇದ್ರು. ಅದರಂತೆ ಈ ಸೈನ್ಯರು ಆತುರದ ಆತುರದಿಂದ ಅಲ್ಲಿಗೆ ತೆರಳ್ತಾ ಇದ್ರು. ಎಲ್ಲ ಸಿದ್ಧತೆ ಆದ ಮೇಲೆ ದುರ್ಗದ ದ್ವಾರವನ್ನು ಮುಚ್ಚಲಿಕ್ಕೆ ಹೇಳ್ತಾರೆ. ಆ ಕಡೆಯಿಂದ ಸೈನಿಕ ಬಂದು ಹೇಳ್ತಾನೆ, ದೊಡ್ಡ ಸೈನ್ಯ ಆ ಕಡೆಯಿಂದ ಬರ್ತಾ ಇದೆ, ಸಾಗರದಷ್ಟು ದೊಡ್ಡ ಸೈನ್ಯ, ಸಂಖ್ಯಾತ ಸೈನ್ಯ ಆ ಕಡೆಯಿಂದ ಬರ್ತಾ ಇದೆ. ಅವರು ಎಲ್ಲ ವ್ಯವಸ್ಥೆಯೊಂದಿಗೆ ಬಂದಿದ್ದಾರೆ, ಒಂದು ಕುಂದು ಕೊರತೆ ಇಲ್ಲ ಆ ಸೈನ್ಯದಲ್ಲಿ, ಅಷ್ಟು ಬಲಿಷ್ಠವಾಗಿದೆ. ಯಾರದು ಆ ಅಷ್ಟು ದೊಡ್ಡ ಸೈನ್ಯ, ಯಾರಿರಬಹುದು ಅಂತ ಸೈನಿಕರಿಗೆ ಕೇಳ್ತಾರೆ. ಆದರೆ ಸೈನಿಕರು ಹೇಳ್ತಾರೆ, ನಾವು ಅವರ ರಾಷ್ಟ್ರಧ್ವಜವನ್ನು ನೋಡಲಾಗಲಿಲ್ಲ, ಆದರೆ ಮುಂದಿರುವ ರಥವನ್ನು ನೋಡಿದ್ದೇನೆ. ಅದು ಶ್ವೇತಾಶ್ವಗಳ ರಥ, ಸ್ವಯಂ ಸೂರ್ಯದೇವನ ರಥದ ಹಾಗೆ ಕಾಣಿಸ್ತಾ ಇತ್ತು. ರಥದ ಮೇಲೆ ಶ್ವೇತಧ್ವಜವೂ ಇದೆ ಮಹಾರಾಜ. ಅದರಲ್ಲಿರುವ ವ್ಯಕ್ತಿ ಕೂಡ ಸೂರ್ಯನಷ್ಟೇ ತೇಜಸ್ಸು ಹೊರಹೊಮ್ಮುವ ವ್ಯಕ್ತಿಯಾಗಿದ್ದ. ಅವರ ಎದೆಯಲ್ಲಿ ಅದ್ವಿತೀಯ ಕವಚವಿದೆ. ಬಾಹುಗಳು ಲೋಹದ ಸ್ತಂಭಗಳಂತಿವೆ. ಅವರ ಕಣ್ಣುಗಳು ಬೆಂಕಿ ಎರಡು ಚೆಂಡುಗಳಂತಿದೆ ಮಹಾರಾಜ. ಅವರ ಹಣೆಯ ಮೇಲೆ ಭಗವಾನ್ ಚಂದ್ರನ ಚಿಹ್ನೆ ಇದೆ. ಇದನ್ನು ಕೇಳಿದ ರಾಜಗುರುಗಳು ರಾಜರಿಗೆ ಹೇಳ್ತಾರೆ, ಇವರು ಹೇಳುವ ಯೋಧ ಬೇರೆ ಯಾರೂ ಅಲ್ಲ ಮಹಾರಾಜ, ಕೌರವ ಕುಲದಲ್ಲಿ ಶ್ರೇಷ್ಠರಾದ ಮಹಾರಾಜ, ಮಹಾಮಾತೆ ಗಂಗೆ ಮತ್ತು ಶಾಂತನುವ ಪುತ್ರ ಭೀಷ್ಮ ಅಂತ ಹೇಳ್ತಾರೆ. ಇತ್ತ ಸೈನ್ಯ ನೋಡಿ ಗಾಂಧಾರ ರಾಜ ಚಿಂತಾಕ್ರಾಂತನಾಗಿದ್ದ. ಅವನಿಗೆ ಯಾವ ಬಾವುಟ ತೋರಿಸ್ಬೇಕು ಅನ್ನೋದೇ ತಲೆ ಕೆಟ್ಟು ಹೋಗಿತ್ತು. ಒಂದೇ ಯುದ್ಧ ಮಾಡಬೇಕು, ಇಲ್ಲ ಅಂದರೆ ಸೋಲನ್ನು ಒಪ್ಪಿಕೊಳ್ಬೇಕು. ಇವೆರಡೂ ಗಾಂಧಾರ ರಾಜನಿಗೆ ಇಷ್ಟ ಇರಲಿಲ್ಲ. ಆದರೆ ಒಂದು ಕ್ಷಣ ಆದರೆ ಒಂದು ಕ್ಷಣ ಬರುತ್ತಿದ್ದ ಸೈನ್ಯ ಅಲ್ಲಿಗೆ ನಿಂತು ಬಿಡುತ್ತೆ. ಆ ಕಡೆಯಿಂದ ಹಳದಿ ಬಾವುಟ ಹಾರಲು ಶುರುವಾಗುತ್ತೆ. ಅವರು ಮೈತ್ರಿಯ ಹಳದಿ ಧ್ವಜ ತೋರಿಸ್ತಾ ಇದ್ರು. ಅದನ್ನು ನೋಡಿದ ಗಾಂಧಾರ ರಾಜ ಅವರಿಗೆ ದ್ವಾರವನ್ನು ತೆರೆದುಕೊಡುತ್ತಾನೆ. ಆದರೆ ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಮಾತುಕತೆ ಮಾಡಬೇಕಂಗಿದ್ರೆ ಇಷ್ಟೊಂದು ದೊಡ್ಡ ಸೈನ್ಯವನ್ನು ಏಕೆ ಕರ್ಕೊಂಡು ಬರಬೇಕಿತ್ತು? ನಮ್ಮ ಮುಂದೆ ಅವರು ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಲು ಬಂದಂತಿದೆ, ಆದರೆ ಯಾಕೆ ಹೀಗೆ ಮಾಡಿದ್ದಾರೆ ಅನ್ನೋದು ನಮಗೆ ತಿಳಿತಿಲ್ಲ. ಆದರೆ ಏಕೆ ಗಾಂಧಾರ ಹಸ್ತಿನಾಪುರದ ಅಪಮಾನ ಮಾಡಲು ಯಾವತ್ತೂ ಪ್ರಯತ್ನವೂ ಕೂಡ ಮಾಡಿಲ್ಲ. ಹಸ್ತಿನಾಪುರದ ತಂಟೆಗೂ ಕೂಡ ನಾವು ಹೋಗಿಲ್ಲ. ಹಸ್ತಿನಾಪುರದ ಸಿಂಹಾಸನ ಯಾವತ್ತಿನಿಂದನೂ ಖಾಲಿ ಇದೆ. ವಿಚಿತ್ರವೀರ್ಯನ ಸಾವಿನ ನಂತರ ಇಪ್ಪತ್ತೈದು ವರ್ಷಗಳಿಂದ ಅಲ್ಲಿ ಯಾವ ರಾಜನೂ ಇಲ್ಲ. ಆದರೂ ಕೂಡ ನಾವು ಅವರ ಮೇಲೆ ಆಕ್ರಮಣ ಮಾಡಲು ಪ್ರಯತ್ನವೂ ಮಾಡಿಲ್ಲ. ಅವರು ಯಾವ ಶತ್ರುಗಳ ಜೊತೆನೂ ನಾವು ಸ್ನೇಹ ಮಾಡಿಕೊಂಡಿಲ್ಲ. ಆದರೂ ನಮ್ಮ ಮುಂದೆ ಶಕ್ತಿ ಪ್ರದರ್ಶನದ ಆಯ್ಕೆ ಯಾಕೆ ಮಾಡಿಕೊಂಡ್ರು ಅಂತಲೇ ತಿಳಿತಿಲ್ಲ. ಅದಕ್ಕೆ ರಾಜಗುರುಗಳು ಹೇಳ್ತಾರೆ, ನಮ್ಮ ಹತ್ರ ಶಕ್ತಿ ಪ್ರದರ್ಶನ ಮಾಡಿ ಸಂಧಿ ಮಾಡಿಕೊಳ್ಳೋದು ನಮ್ಮ ಹತ್ರ ಯಾವುದಾದ್ರು ಬೇಡಿಕೆ ಇದ್ದಾಗ ಮಾತ್ರ, ಇಲ್ಲದಿದ್ದರೆ ಈ ಥರದ ಸನ್ನಿವೇಶಗಳು ಯಾವಾಗಲೂ ಬರಲ್ಲ. ಅದಕ್ಕೆ ರಾಜ ಹೇಳ್ತಾನೆ, ಭೀಷ್ಮರಂಥ ಮಹಾರಥಿ ನಮ್ಮಿಂದ ಏನು ಸಹಾಯ ಕೇಳಲು ಬರ್ತಾರೆ? ಹೊತ್ತಿಗೆ ಭೀಷ್ಮ ದ್ವಾರವನ್ನು ತಲುಪಿದ್ದ. ಭೀಷ್ಮ ರಥದಿಂದ ಕೆಳಗಿಳಿದು ಬರುತ್ತಿದ್ದಂತೆ ಎಲ್ಲರೂ ಸ್ತಬ್ಧವಾಗಿದ್ದರು. ಯಾಕೆಂದರೆ ಭೀಷ್ಮನ ನಡತೆ ಹಾಗಿತ್ತು, ಅವರ ಮುಖದಲ್ಲಿ ತೇಜಸ್ಸು ಆ ಥರ ಇತ್ತು. ಅವರು ಬರ್ತಾ ಇರುವುದನ್ನು ನೋಡಿ ಎಲ್ಲರೂ ಅವರಿಗೆ ನಮಸ್ಕರಿಸಿದರು. ಅದಕ್ಕೆ ಭೀಷ್ಮರು ಗಾಂಧಾರ ರಾಜನ ಕೈ ಹಿಡಿದು, ರಾಜರ ಕೈಗಳು ಯಾವತ್ತೂ ದೇವರ ಮುಂದೆ ಕೈ ಮುಗಿಬೇಕು, ರಾಜರಿಗಲ್ಲ ಅಂತ ಹೇಳ್ತಾರೆ. ನೀವು ನನಗೆ ಕೈ ಮುಗಿಬೇಕಾದ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾನು ಹಸ್ತಿನಾಪುರದ ರಾಜನಲ್ಲ. ಅದಕ್ಕೆ ಗಾಂಧಾರ ರಾಜ ಹೇಳ್ತಾನೆ, ನಿಮ್ಮ ಸಾಮರ್ಥ್ಯ ಯಾವ ರಾಜನಿಗಿಂತೂ ಕಡಿಮೆ ಇಲ್ಲ, ನೀವು ನಮ್ಮ ಮಿತ್ರತ್ವವನ್ನು ಬಯಸಿದ್ದು ನಮ್ಮ ಪುಣ್ಯ ಅಂತ ರಾಜ ಸುಫಲ ಹೇಳ್ತಾನೆ. ನಿಮ್ಮಂಥ ಮಿತ್ರರ ಅತಿಥಿ ಸತ್ಕಾರ ಮಾಡೋದು ನಮ್ಮ ಭಾಗ್ಯವೇ ಸರಿ. ಮಹಾರಾಜರು ಗಂಗಾಪುತ್ರನನ್ನು ತಬ್ಬಿಕೊಳ್ತಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾರೆ. ಎಲ್ಲ ಸೈನಿಕರು ಭೀಷ್ಮರಿಗೆ ಜಯಘೋಷವನ್ನು ಮೊಳಗುತ್ತಾರೆ. ಇತ್ತ ಅರಮನೆಯಲ್ಲಿ ಈ ವಿಷಯ ಎಲ್ರಿಗೂ ತಿಳಿಯುತ್ತೆ. ಗಾಂಧಾರಿ ಆಶ್ಚರ್ಯದಿಂದ ಅವರ ಅತ್ತಿಗೆ ಹೇಳ್ತಾಳೆ, ಅತ್ತಿಗೆ, ಭೀಷ್ಮರು ನಮ್ಮೊಂದಿಗೆ ಸ್ನೇಹದ ಆಸೆಯಿಂದ ಬಂದಿದ್ದಾರೆ. ಹೌದು ಗಾಂಧಾರಿ, ಗಾಂಧಾರದ ಮೇಲೆ ಒಂದು ವಿಪತ್ತು ತಪ್ಪಿದಂತಾಯಿತು, ಆದರೆ ಸ್ನೇಹದ ಹೆಸರಲ್ಲಿ ನಮಗೆ ಮೋಸ ಮಾಡುವುದಿಲ್ಲವೇ ಅಂತ ಕೇಳ್ತಾಳೆ. ಅದಕ್ಕೆ ಅತ್ತಿಗೆ ಹೇಳ್ತಾಳೆ, ನಾನು ಕೇಳಿದ್ದೆ, ಭೀಷ್ಮರು ಯಾವತ್ತೂ ಸುಳ್ಳು ಹೇಳಲ್ಲ. ಯಾಕೆಂದರೆ ಅವರಿಗೆ ಮೋಸ ಮಾಡುವ ಉದ್ದೇಶ ಇಲ್ಲ. ಯಾಕೆಂದರೆ ಅವರಷ್ಟು ಬಲಶಾಲಿ ಯೋಧ ಇಡೀ ಪ್ರಪಂಚದಲ್ಲಿ ಯಾರೂ ಇಲ್ಲ. ಪರಶುರಾಮರ ಎದುರು ಕೂಡ ಅವರು ಸೋಲನ್ನು ಕಂಡಿಲ್ಲ. ನನಗನ್ನಿಸ್ತಿದೆ ಅವರು ಗಾಂಧಾರದಿಂದ ಏನನ್ನಾದರೂ ಕೇಳಿಯೇ ಕೇಳ್ತಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇನ್ನು ಸ್ವಲ್ಪ ದಿನದಲ್ಲೇ ಇದು ಕೂಡ ನಮಗೆ ತಿಳಿಯುತ್ತೆ ಅಂತ ಅವರ ಅತ್ತಿಗೆ ಹೇಳ್ತಾರೆ. ಇತ್ತ ಭೀಷ್ಮರಿಗೆ ಅತಿಥಿ ಸತ್ಕಾರ ಜೋರಾಗಿ ನಡೀತಿರತ್ತೆ. ಅಂತಹ ಮೈಮರ ಪಾದಸ್ಪರ್ಶ ಮಾಡುವುದು ಎಲ್ಲರ ಭಾಗ್ಯಕ್ಕೂ ಇರಲ್ಲ. ಇದರ ಪುಣ್ಯ ಇವತ್ತು ಗಾಂಧಾರಕ್ಕೆ ಲಭಿಸಿದೆ. ಭೀಷ್ಮರು ಹೇಳ್ತಾರೆ, ಇಂಥ ಅತಿಥಿ ಸತ್ಕಾರ ಮತ್ತು ಆದರವನ್ನು ನೋಡಿ ನನ್ನ ಮನಸ್ಸು ತುಂಬ ಸಂತೋಷವಾಗಿದೆ. ನಿಮ್ಮ ಸಂಸ್ಕಾರ ನೋಡಿ ನಾವು ತುಂಬ ಸಂತೋಷವಾಗಿದ್ದೇವೆ. ಗಾಂಧಾರ ರಾಜ ಮಾತನ್ನು ಶುರು ಮಾಡ್ತಾರೆ. ನಿಮ್ಮಂಥ ದೊಡ್ಡ ರಾಷ್ಟ್ರಕ್ಕೆ ನಮ್ಮಂಥ ಪುಟ್ಟ ರಾಜ್ಯ ಏನನ್ನು ಕೊಡಬಲ್ಲದು ಭೀಷ್ಮ? ಅದಕ್ಕೆ ಭೀಷ್ಮರು ಹೇಳ್ತಾರೆ, ನಿಮ್ಮಿಂದ ನಾನು ಭವಿಷ್ಯ ಕೇಳಲು ಬಂದಿದ್ದೇನೆ ಅಂತ. ನಿಮಗೆ ತಿಳಿದಿದೆ ಮಹಾರಾಜ, ಇವತ್ತಿನವರೆಗೂ ನಿಮ್ಮ ಮೇಲೆ ಯಾರೂ ಪ್ರಹಾರ ಮಾಡಿಲ್ಲ, ಈ ಯುದ್ಧದ ಆಹ್ವಾನ ಕೂಡ ಕೊಟ್ಟಿಲ್ಲ. ರಾಜ್ಯದ ರಕ್ಷಣೆ ಅವತ್ತಿನಿಂದಲೂ ನಿಮಗಿದೆ. ಆದರೆ ಈಗ ನಾನು ಬಂದಿರೋದು ಕುರುವಂಶ ಹಾಗೂ ಗಾಂಧಾರ ಒಟ್ಟಿಗೆ ಇದ್ದರೆ ಇನ್ನಷ್ಟು ಬಲಶಾಲಿಯಾಗುತ್ತೆ ಅಂತ ಹೇಳೋಕೆ. ನಾನು ಇಲ್ಲಿಗೆ ಮೈತ್ರಿಯಿಂದ ಬಂದಿದ್ದಲ್ಲ, ಸಂಬಂಧದಿಂದ ಬಂದಿದ್ದು ಅಂತ ಭೀಷ್ಮರು ಹೇಳ್ತಾರೆ. ಬೇರೆ ಯಾವ ಸಂಬಂಧನೂ ಅಲ್ಲ, ವಿವಾಹ ಸಂಬಂಧದಿಂದ. ನಿಮ್ಮ ಪುತ್ರಿ ಗಾಂಧಾರಿಯ ವಿಚಾರ ನಾವೆಲ್ಲರೂ ತಿಳಿದೇ ಇದ್ದೇವೆ. ನಾನು ಕುಮಾರಿ ಗಾಂಧಾರಿಗಾಗಿ ವಿವಾಹ ಪ್ರಸ್ತಾಪನೆಯನ್ನು ತಂದಿದ್ದೇನೆ ಮಹಾರಾಜ, ನಮ್ಮನ್ನು ನಿರಾಶೆಗೊಳಿಸಬೇಡಿ ಅಂತ ಭೀಷ್ಮರು ಹೇಳ್ತಾರೆ. ಎಲ್ರಿಗೂ ಒಂದು ಕ್ಷಣ ಆಶ್ಚರ್ಯವಾಗುತ್ತೆ. ರಾಜಮಾತೆ ಕೇಳ್ತಾರೆ, ಮಹಾರಾಜ, ಆದರೆ ನೀವು ಬ್ರಹ್ಮಚರ್ಯವನ್ನು ಪಾಲಿಸ್ತಿದ್ದೀರಿ ಅಂತ ಕೇಳಲ್ಪಟ್ಟಿದ್ವಿ. ಆದರೆ ಭೀಷ್ಮನು ನಗ್ತಾ ಹೇಳ್ತಾರೆ, ಆದರೆ ಮದುವೆ ಆಗೋದು ನನ್ನನ್ನಲ್ಲ, ರಾಜಕುಮಾರನೊಂದಿಗೆ, ಕುರುವಂಶದ ರಾಜಕುಮಾರನೊಂದಿಗೆ ಅಂತ ಹೇಳ್ತಾರೆ. ಈ ವಿಷಯವನ್ನು ಕೇಳಿ ಎಲ್ರಿಗೂ ಸಂತೋಷವಾಗುತ್ತೆ. ಗಾಂಧಾರಿ ನನ್ನ ಮಗಳ ಸಮಾನ. ನಾನು ಹಸ್ತಿನಾಪುರದ ಭವಿಷ್ಯದ ಬಗ್ಗೆ ಯೋಚನೆ ಮಾಡುವಂಥ ವ್ಯಕ್ತಿ. ನನಗೆ ನಿಮ್ಮ ಮಗಳಿಂತ ಒಳ್ಳೆ ಹುಡುಗಿ ನಮ್ಮ ರಾಜ್ಯಕ್ಕೆ ಬೇರೆ ಯಾರೂ ಸಿಗಲ್ಲ. ಇದರ ಆಸೆಯಿಂದ ನಾನು ಬಂದಿದ್ದೇನೆ, ನನ್ನನ್ನು ನಿರಾಶೆಗೊಳಿಸಬೇಡಿ ಅಂತ ಕೇಳ್ಕೋತಾರೆ. ಅದಕ್ಕೆ ರಾಜರು ಹೇಳ್ತಾರೆ, ಭೀಷ್ಮರೇ, ಇಂಥ ಸಂತೋಷದ ಸುದ್ದಿಯನ್ನು ನಾವು ನಿರಾಕರಿಸುವುದಾದರೂ ಹೇಗೆ? ರಾಜಕುಮಾರ ಪಾಂಡುವ ಬಗ್ಗೆ ನಮಗೆ ಎಲ್ಲ ತಿಳಿದಿದೆ. ಅವನ ಪರಾಕ್ರಮವನ್ನು ಕೂಡ ನಾವು ಕೇಳಿದ್ದೇವೆ, ಅವನ ಜ್ಞಾನದ ಬಗ್ಗೆಯೂ ಕೂಡ ನಾವು ಅರಿತಿದ್ದೇವೆ. ಹಾಗಾಗಿ ಈ ಸಂಬಂಧವನ್ನು ನಾವು ನಿರಾಕರಿಸುವುದಾದರೂ ಹೇಗೆ ಅಂತ ಹೇಳ್ತಾರೆ. ಅದಕ್ಕೆ ಭೀಷ್ಮರು ಸಣ್ಣ ದನಿಯಲ್ಲಿ, ಧೃತರಾಷ್ಟ್ರ, ಕುಮಾರ ಧೃತರಾಷ್ಟ್ರ, ಪಾಂಡುವಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿದ ಎಲ್ಲರೂ ಸ್ತಬ್ಧವಾಗ್ತಾರೆ. ಪಾಂಡು ಚಿಕ್ಕ ಮಗ, ದೊಡ್ಡವನು ಧೃತರಾಷ್ಟ್ರ.
ಪಾಂಡುವಿನ ಪ್ರಸ್ತಾಪ ನಾನು ಮಾಡಲೇ ಇಲ್ಲ, ನಾನು ಬಂದಿರುವುದು ಧೃತರಾಷ್ಟ್ರನಿಗೆ ಮದುವೆ ಮಾಡಲು ಹೆಣ್ಣು ಕೇಳಲು ಅಂತ ಹೇಳ್ತಾರೆ. ಈ ಪ್ರಸ್ತಾವನೆಯನ್ನು ಕೇಳಿ ಎಲ್ಲರೂ ತಲೆ ಕೆಳಗು ಮಾಡ್ತಾರೆ. ಧೃತರಾಷ್ಟ್ರನಿಗೆ ಮಗಳು ಕೊಡಲು ಅವರಿಗೆ ಇಷ್ಟವಿರಲ್ಲ. ಯಾಕೆಂದರೆ ಧೃತರಾಷ್ಟ್ರನಿಗೆ ಕಣ್ಣು ಕಾಣ್ತಿಲ್ಲ, ಇದು ಎಲ್ರಿಗೂ ಗೊತ್ತಿತ್ತು. ಮುಂದೆ ಏನಾಗುತ್ತೆ? ಧೃತರಾಷ್ಟ್ರನನ್ನು ತನ್ನ ಅಳಿಯನನ್ನಾಗಿ ಮಾಡಿಕೊಳ್ಳಲು ಗಾಂಧಾರ ರಾಜ ಒಪ್ತಾರ ಅಥವಾ ಮುಂದೆ ಯುದ್ಧ ನಡೆದು ಹೋಗುತ್ತಾ? ಇದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda.